Hi friends, Information Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಎಂದೂ ಕೇಳಿರದ ಮಾಹಿತಿಯೊಂದನ್ನು ಹೇಳುತ್ತೇನೆ. ಈ ವಿಡಿಯೋವನ್ನು ನೋಡಿದ ಮೇಲೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಹೀಗಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸಿನಿಮಾದಲ್ಲಿ ಸೌಂಡ್ ಇಲ್ಲದೆ ಹೋದರೆ ಸಿನಿಮಾದ ಕ್ವಾಲಿಟಿ ಪೂರ್ತಿಯಾಗಿ ಹದಗೆಡುತ್ತದೆ. ಮತ್ತು ಸಿನಿಮಾದಲ್ಲಿ ಕೆಲವು ಸೌಂಡ್ಗಳು ಅಂದರೆ ಕ್ಯಾರೆಕ್ಟರ್ಗಳು ನಡೆಯುವ ಸದ್ದು ಮತ್ತು ಫೈಟಿಂಗ್ನ ಸದ್ದು, ಗಾಜು ಒಡೆಯುವ ಸದ್ದು, ಹೀಗೆ ಅನೇಕ ರೀತಿಯ ಸೌಂಡ್ಗಳಿಲ್ಲದೆ ಹೋದರೆ ಸಿನಿಮಾ ಪೂರ್ತಿ ಸಪ್ಪೆ ಎನಿಸುತ್ತದೆ. ಇಂತಹ ಸಿನಿಮಾವನ್ನು ಯಾರೂ ಸಹ ನೋಡಲು ಇಷ್ಟಪಡುವುದಿಲ್ಲ. ಸಿನಿಮಾದ ಶೂಟಿಂಗ್ ವೇಳೆಯಲ್ಲಿ ಡೈಲಾಗ್ ಮತ್ತು ಸಿಚುವೇಶನ್ಗೆ ತಕ್ಕ ಸೌಂಡ್ಗಳನ್ನು ಲೈವ್ ಆಗಿ ಒಮ್ಮೆಲೆ ರೆಕಾರ್ಡ್ ಮಾಡುತ್ತಾರೆ ಎಂದು ನೀವು ಅಂದುಕೊಂಡಿರಬಹುದು. ಆದರೆ ಹಾಗೆ ರೆಕಾರ್ಡ್ ಮಾಡುವುದಿಲ್ಲ. ಏಕೆಂದರೆ ಲೈವ್ ಆಗಿ ರೆಕಾರ್ಡ್ ಮಾಡುವಾಗ ಅನೇಕ ರೀತಿಯ ಅನ್ವಾಂಟೆಡ್ ಸೌಂಡ್ಗಳು ಸಹ ರೆಕಾರ್ಡ್ ಆಗುತ್ತವೆ. ಅಂದರೆ ಒಬ್ಬ ಆ್ಯಕ್ಟರ್ ಬೀದಿಯಲ್ಲಿ ನಡೆಯುವ ಸೀನ್ ಇದೆ ಎಂದು ತಿಳಿಯೋಣ. ನಮಗೆ ಕೇವಲ ಆ್ಯಕ್ಟರ್ನ ನಡೆಯುವ ಸದ್ದು ಮಾತ್ರ ಬೇಕಾಗಿರುತ್ತದೆ. ಆಗ ಆ ಸೀನನ್ನು ಲೈವ್ ಆಗಿ ರೆಕಾರ್ಡ್ ಮಾಡಿದಾಗ ಜೊತೆಗೆ ವಾಹನಗಳ ಸದ್ದು, ಪಕ್ಷಿ ಪ್ರಾಣಿಗಳ ಸದ್ದು ಅಥವಾ ಅತಿಯಾದ ಗಾಳಿಯ ಸದ್ದು ರೆಕಾರ್ಡ್ ಆಗಿ ಬಿಡುತ್ತವೆ. ಹೀಗಾಗಿ ಕೇವಲ ವಿಡಿಯೋವನ್ನು ಮಾತ್ರ ರೆಕಾರ್ಡ್ ಮಾಡುತ್ತಾರೆ, ಸೌಂಡ್ಗಳನ್ನು ರೆಕಾರ್ಡ್ ಮಾಡುವುದಿಲ್ಲ. ಸಿನಿಮಾದ ಪೂರ್ತಿ ಶೂಟಿಂಗ್ ಆದ ನಂತರ ಸೀನ್ಗಳಿಗೆ ತಕ್ಕಂತೆ ಸೌಂಡ್ಗಳನ್ನು ಕ್ರಿಯೇಟ್ ಮಾಡಲಾಗುತ್ತದೆ. ಹೀಗೆ ಸೌಂಡ್ಗಳನ್ನು ಕ್ರಿಯೇಟ್ ಮಾಡುವವರಿಗೆ ಫೋಲಿ ಆರ್ಟಿಸ್ಟ್ ಎನ್ನುತ್ತಾರೆ. ಇವರು ಸಿನಿಮಾದ ಸೀನ್ಗಳಿಗೆ ತಕ್ಕಂತೆ ಸೌಂಡ್ಗಳನ್ನು ಕ್ರಿಯೇಟ್ ಮಾಡುತ್ತಾರೆ ಮತ್ತು ಕ್ರಿಯೇಟ್ ಮಾಡಿದ ಸೌಂಡ್ಗಳನ್ನು ಎಡಿಟಿಂಗ್ನ ಮೂಲಕ ಸೀನ್ಗಳೊಂದಿಗೆ ಸಿಂಕ್ ಮಾಡುತ್ತಾರೆ. ಇವರು ಸೌಂಡ್ ಕ್ರಿಯೇಟ್ ಮಾಡಲು ದಿನಬಳಕೆಯ ವಸ್ತುಗಳನ್ನೇ ಬಳಸಿ ಅನೇಕ ರೀತಿಯ ಸೌಂಡ್ಗಳನ್ನು ಕ್ರಿಯೇಟ್ ಮಾಡುತ್ತಾರೆ. ಇವರಿಂದಲೇ ಇಡೀ ಸಿನಿಮಾಕ್ಕೆ ಜೀವಕಳೆ ಬಂದಂತಾಗುತ್ತದೆ. ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳಲ್ಲಿ ಈ ಫೋಲಿ ಆರ್ಟಿಸ್ಟ್ಗಳು ಕೆಲಸ ಮಾಡುತ್ತಾರೆ. ಸಿನಿಮಾದಲ್ಲಿ ಬರುವ ಪ್ರತಿಯೊಂದು ಸದ್ದಿಗೂ ತಮ್ಮದೇ ಆದ ರೀತಿಯಲ್ಲಿ ಸೌಂಡ್ಗಳನ್ನು ಇವರು ಹಾಕುತ್ತಾರೆ. ಈ ಕೆಲಸ ಮಾಡಲು ಇವರು ಸಿನಿಮಾಕ್ಕೆ ತಕ್ಕಂತೆ ಹಣ ಪಡೆಯುತ್ತಾರೆ. ಈ ಫೋಲಿ ಆರ್ಟಿಸ್ಟ್ಗಳು ತೆರೆಯ ಹಿಂದೆ ಬಹಳಷ್ಟು ಕೆಲಸ ಮಾಡುತ್ತಾರೆ.
ಆದರೆ ಹೀಗೆ ಸೌಂಡ್ಗಳನ್ನು ಕ್ರಿಯೇಟ್ ಮಾಡುವ ಇವರು ತೆರೆಯ ಹಿಂದೆ ಇದ್ದರೂ ಸಹ ಇವರ ಬಗ್ಗೆ ಜನರಿಗೆ ಗೊತ್ತೇ ಇರುವುದಿಲ್ಲ. ಈ ವಿಡಿಯೋ ಮೂಲಕ ತೆರೆಯ ಹಿಂದೆ ಕೆಲಸ ಮಾಡುವ ಫೋಲಿ ಆರ್ಟಿಸ್ಟ್ಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.